ಈಗ ಹೋಸ್ಟೋವೆಟ್ ಅಂತ ತೋರಿಸಿದ್ದೆ ಆವಾಗಲೇ, ಅದನ್ನು ಇವಾಗ ಹಾಕೋಣ. ಹೋಸ್ಟೋವೆಟು ಪ್ಲಸ್ಸು ವಿಮ್ರಲ್ ಟಾನಿಕ್ಕು ನೋಡಿ. ಇದನ್ನು ಇಷ್ಟಕ್ಕೆ ಇದು ಇದ್ರಲ್ಲಿ ದೊಡ್ಡದು ಬಂದರೆ ಇದೊಂದು ಸ್ವಲ್ಪ ದೊಡ್ಡದು ಬರುತ್ತೆ. ಇದನ್ನು ಇದ್ರೊಳಗಡೆ ಮಿಕ್ಸ್ ಮಾಡಿ ಬನ್ನಿ ಇವಾಗ ಮಾಡೋಣ. ಮಕ್ಳಿಗೆ ಕೆಮ್ಮಿನ ಸಿರಪು, ಜ್ವರ ಸಿರಪ್ ಇರುತ್ತಲ್ಲ, ಆ ಥರ ಐತೆ. ಇದನ್ನು ಇದ್ರೊಳಗಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು 60 ml, ಇದು 1 ಲೀಟ್ರು. Drop drop important. ಇದು 100 ml cap ನೋಡಿ, ಒಳಗಡೆನೆ ಬರೆದ್ಬಿಟ್ಟವ್ರೆ. ಮೇಲ್ಗಡೆ ಒಂದು ಇದಾಕಿದ್ರಷ್ಟೇ ಪೇಪರ್ ಟೈಪು. ಈ ಪೇಪರ್ ಕಿತ್ತಾಕಿದ್ರೆ ನಿಮಗೆ ಆರಾಮಾಗಿ ಇದ್ರೊಳಗಡೆನೆ ಹಾಕಿ ಸಿರಿಂಜಲ್ಲಿ ಯೂಸ್ ಮಾಡ್ಕೋಬೋದು. 8 ಕುರಿ ಅಂದರೆ 80 ml, 100 mlಗೆ ಒಂದು ಹಾಕೊಂಡ್ರೆ ಆರಾಮಾಗಿ ಹಾಕ್ಬೋದು. ಏನಂದರೆ ಟಾಸ್ಕು ಎಲ್ಲ ಒಂದು 10 ಕುರಿ ಇದ್ದಾಗೆಲ್ಲ ಕೈಯಲ್ಲೇ ಹಾಕ್ಬಿಡೋದು, ಇಲ್ಲ ಮಿಕ್ಕಿದಕ್ಕೆಲ್ಲ ನೀರಲ್ಲಿ, ಇಲ್ಲ ಅಂದರೆ ತಿಂಡಿಲಿ ಮಿಕ್ಸ್ ಮಾಡಿ ಕೊಡೋದೇ ಬೆಸ್ಟ್ ಆಗುತ್ತೆ. ಪ್ರತಿ 20 ಕುರಿ 30 ಕುರಿ ಇದ್ದಾಗ ಅಷ್ಟು ಈಸಿ ಇರೋದಿಲ್ಲ ಕೊಡೋದು. ಬರೀ 10 ಕುರಿಗೆ ನೀರು ಕುಡ್ಸೋದೇ ಎಲ್ಲೊಂದು ಜಾಸ್ತಿ ಕುಡಿಯುತ್ತೋ ಒಂದು ಕಮ್ಮಿ ಕುಡಿಯುತ್ತೋ ಅಂತ ಇರುತ್ತೆ. ಒಂದು 7-7 ml ಹಾಕ್ತು ಅಂದರೆ ಸ್ವಲ್ಪ ಬಾಡಿಗೂ ಅಡ್ಜಸ್ಟ್ ಆಗುತ್ತೆ. ಹಂಗಾಗಿ 7-7 ml ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ವೀಡಿಯೋ ಮಾಡೋದು ಭಾರಿ ರಿಸ್ಕು, ಆಗೋದಿಲ್ಲ. ಹಂಗಾಗಿ ಹಾಕ್ಬಿಟ್ಟು ವೀಡಿಯೋ ಮಾಡ್ತೀನಿ. ಫೈನಲಿ ಹಾಕಾಯಿತು. ಇದೊಂದಕ್ಕೆ ಮಾತ್ರ 10 ml ಹಾಕಿದ್ದೀನಿ, ಸ್ವಲ್ಪ ಬಾಡಿ ವೆಯ್ಟ್ ಐತೆ ಅಂತ. ಇನ್ನು ಮಿಕ್ಕಿದಕ್ಕೆಲ್ಲ 7-7 ml, ಇದೊಂದಕ್ಕೆ ಮಾತ್ರ 5 ml. ಯಾಕೆಂದರೆ ಮರಿ ಸ್ವಲ್ಪ ವೆಯ್ಟ್ ಕಮ್ಮಿ ಐತೆ. ಆ ಥರ ಪ್ರೊಸೀಜರೆಲ್ಲ ಹಾಕಿದ್ದೀನಿ. ಎಲ್ಲದಕ್ಕೂ ಸೇಮ್ ಕೊಡ್ತಾ ಹೋದರೆ ಒಂದು ಸ್ವಲ್ಪ ಅಡ್ಜಸ್ಟ್ ಆದ್ಮೇಲೆ ಕೊಡ್ಬೋದು. ಬಟ್ ಸಡನ್ನಾಗೆ ಒಂದೇ ಫಸ್ಟೇನೆ ಆ ಥರ ಆಗ್ತು ಅಂದರೆ ಅವಕ್ಕೂ ಸ್ವಲ್ಪ ಡೈಜೆಷನ್ನಿಗೆ ಪ್ರಾಬ್ಲಮ್ ಆಗುತ್ತೆ. ಹಂಗಾಗಿ ಸ್ವಲ್ಪ ಬಾಡಿ ವೆಯ್ಟ್ ನೋಡ್ಕೊಂಡು ಕೊಡಿ. ನೋಡಿ, ಇದೆ ಇಲ್ಲಿ ಏನು ಈ ಶೆಡ್ ಇದೆ, ಈ ಶೆಡ್ಡಿಂದ ಹಿಡಿದು ಮೈಸೂರು ಚನ್ನರಾಯಪಟ್ಟಣ ಹೈವೇ ಬರುತ್ತಲ್ಲ, ಅರಸೀಕೆರೆ ಮೈಸೂರು ಹೈವೇ, ಅಲ್ಲಿವರೆಗೂ ಇರೋದು ಜಮೀನು. ಜಾಸ್ತಿ ಏನಿಲ್ಲ. ಬಟ್ಟು ಇದು ಯಾವ ಈ ನಮ್ಮ ಸೈಡೆಲ್ಲ ಜಾಸ್ತಿ ಭೀಷ್ಮ ಮತ್ತು ಅರ್ಜುನ್ ಹಾಕ್ತಾರೆ ಕುಂಬಳ. ಈ ಸರಿ ನಾನು ಒಂಚೂರು ಬ್ರ್ಯಾಂಡ್ ಚೇಂಜ್ ಮಾಡಿದ್ದೀನಿ, ಯಾಕೆಂದರೆ ಚೇಂಜಸ್ ಮಾಡಬೇಕು. ಇಲ್ಲ ಅಂದರೆ ಒಂದೇ ಸ್ಟಿಕಾನ್ ಆಗಿದ್ರೆ ನಮಗೂ ಡಿಫ್ರೆನ್ಸ್ ಗೊತ್ತಾಗಲ್ಲ, ಈಲ್ಡಲ್ಲಾಗಲಿ ಕೆಪಾಸಿಟಿ ಏನು ಮಾಡ್ಬೋದು ಯಾವ ಥರ ಅಂತ. ಬಟ್ ಒಂದು ಎಕರೆಗೆ ಇದು 8 ಕ್ರೇಟೇನೋ ಹಿಡ್ದಿದೆ, ಒಂದು ಎಕರೆಗಿಂತ ಜಾಸ್ತಿ ಇದೆ ನೆಟ್ಟಿರೋದು. ಬಟ್ ಹೂವು ಚೆನ್ನಾಗಿ ಆಗೈತೆ, ಕಾಯಿ ಚೆನ್ನಾಗಿ ನಿಲ್ತೈತೆ. ಏನಂದರೆ ಊಜಿ ಜಾಸ್ತಿ ಬಿದ್ದುಬಿಟ್ಟೈತೆ. ಮಳೆ ಬಂದಿದ್ದರಿಂದ ನಮ್ಗೆ ಔಷಧಿ ಹೊಡೆಯೋಕ್ಕೂ ಆಗಿಲ್ಲ, ಈ ಕಡೆ ಸರಿಯಾಗಿ ಮೇಂಟೈನ್ ಮಾಡೋಕ್ಕೂ ಆಗಲಿಲ್ಲ. ಹಂಗಾಗಿ ಪರವಾಗಿಲ್ಲ, ಈ ರೇಂಜಲ್ಲಿ ಐತೆ. ನಮ್ಗಿಂತನೂ ಸೂಪರಾಗಿ ಬೆಳೆದಿರೋರೆಲ್ಲ ಅವರೇ, ಬಟ್ ನಾವು ಈ ರೇಂಜಿಗೆ ಬೆಳೆದಿದ್ದೀವಿ.
ನೋಡಿ, ಎಲ್ಲ ಕಡೆ ಹೂವು ಆಗೈತೆ ಚೆನ್ನಾಗಿ. ಬಟ್ ಏನಂದರೆ ಕಾಯಿ ಊಜಿ ಹೊಡೆದ್ಬಿಟ್ಟೈತೆ. ಸುಮಾರು ಒಂದು ಅರ್ಧಕ್ಕರ್ಧ ಕಾಯಿ ಎಲ್ಲ ಹೊಂಟೋಗೈತೆ ನೋಡಿ. ಈ ಥರ ಇಷ್ಟಿಷ್ಟು ಕಾಯಿಗಳೆಲ್ಲ ಊಜಿ ಹೊಡೆದು ನೆಲ ಸಮ, ಏನೂ ಉಳ್ಕೊಂಡಿಲ್ಲ. ಒಂದು 50% ಉಳ್ಕೊಂಡೈತೆ ಕಾಯಿ. ಗದ್ದೆ ಲೆಕ್ಕ ಹಾಕಂಡ್ರೆ ಇದೊಂದು ಗದ್ದೆ, ಇದೊಂದು ಗದ್ದೆ, ಕೆಳಗಡೆ ಒಂದು ಗದ್ದೆ. ಹೆಚ್ಚಾಗಿದ್ನ ಬಂದು ದೂರ ದೂರ ನೆಟ್ಟಿದ್ದೀವಿ ಅಲ್ಲಿ. ಒಂದು ಮಾರಿಗೆ ಎರಡಷ್ಟೇ ನೆಟ್ಟಿರೋದು ಇದು. ಎರಡು ಮಾರಿ, ಒಂದೊಂದು ಮಾರಿಗೂ ಒಂದೊಂದು ಸಾಲು ಮಾಡಿ ಒಂದೊಂದು ಮಾರಿಗೆ ಎರಡೆರಡು ಗಿಡ ನೆಟ್ಟಿದ್ದೀವಿ. ಒಂದು ಮಾರಿಗೆ 3 ಗಿಡ ನೆಡ್ತಾರೆ, ಬಟ್ ನಾನು 2 ಗಿಡ ನೆಟ್ಟಿದ್ದೀನಿ. ಯಾಕೆಂದರೆ ಈ ಬ್ರ್ಯಾಂಡ್ ಸೊಸಿ ಬಂದು ಜಾಸ್ತಿ ಅಂಬುತ್ತೆ, ತುಂಬ ಅಂಬ್ಕೊಂಡು ಅಂಬ್ಕೊಂಡು ಹೋಗುತ್ತೆ. ಆ ರೀಸನಿಂದ 2 ನೆಟ್ಟಿದ್ದೀವಿ. ನೋಡಿ, ಇಲ್ಲೊಂಚೂರು ಚೆನ್ನಾಗೈತೆ. ಲಾಸ್ಟ್ ಟೈಮ್ ಮಳೆ ಊದು ಊದು ಅಲ್ಲೇನು ಕಾಣ್ತೈತೆ ಅಷ್ಟು ಅಗಲ ಫುಲ್ ಶೀತಕ್ಕೆ ಹೊಂಟೋಗಿರೋದು. ಕುಂಬಳಕ್ಕೆ ಜಾಸ್ತಿ ಶೀತನೂ ಆಗಬಾರ್ದು, ಇಲ್ಲ ಜಾಸ್ತಿ ಬಿಸಿಲು ಆಗಬಾರ್ದು. ಮೀಡಿಯಮ್ ರೇಂಜಲ್ಲಿ ಮಾಡಿದ್ರೆ ಬೆಳೆ ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಗಾನು. ಕುಂಬಳದಲ್ಲಿ ಜಾಸ್ತಿ, ಮಂಡ್ಲದವು ಜಾಸ್ತಿ. ಮಂಡ್ಲದವು ಅಂತ ಬೇರೆ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಎಲ್ಲಿ ಊಜಿ ಹೊಡೆದಿಲ್ಲೋ ಅಲ್ಲಿ ಈ ರೇಂಜಿಗೆ ಇಷ್ಟಪ್ಪ ಐತೆ ಕಾಯಿ. ಊಜಿ ಹೊಡೆದಿರೋ, ಊಜಿ ಹೊಡೆಯೋಕ್ಕಿಂತ ಮುಂಚೆ ಬಂದಿದ್ದ ಕಾಯಿಗಳೆಲ್ಲ ಉಳ್ಕೊಂಡಿದ್ರೆ ಇಷ್ಟರಲ್ಲಿ ಒಂದಿಷ್ಟಿಷ್ಟು ದಪ್ಪ ಕಾಯಿ ಆಗ್ತಿತ್ತು. ಇನ್ನೊಂಚೂರು ಬಿಸಿಲು ಬಂದಮೇಲೆ ಹೊಡಿಬೇಕು ಔಷಧಿನ. ನಮ್ಮ ಶಿಷ್ಯಂದಿರು ಇಬ್ಬರು ಇಲ್ಲೇ ಬರ್ತಾರೆ. ಬಾ. ಅಬ್ಬಬ್ಬಬ್ಬಬ್ಬ. ಇಲ್ಲಿವರೆಗೂ ಕುಂಬಳ ನೋಡಿ, ಇಲ್ಲಿವರೆಗೂ ಕುಂಬಳ ಐತೆ. ಇದರಿಂದ ಈ ಕಡೆಗೆ ತಡ್ನಿ ಹಾಕಿದ್ದೀನಿ. ತಡ್ನಿನೂ ಫುಲ್ ಎಲ್ಲ ಮಳೆ ಜಾಸ್ತಿಯಾಗಿ ಅಮ್ತೈತೆ. ಮಳೆ ಕಮ್ಮಿ ಇದ್ದಿರೋಷ್ಟೊತ್ತಿಗೆ ಆಲ್ರೆಡಿ ಎಲ್ಲೋ ಒಂದೊಂದು ಕಡೆ ನೀರು ಕಮ್ಮಿ ಇರೋ ಜಾಗದಲ್ಲೆಲ್ಲ ಹೂವು ಆಗೈತೆ. ನೋಡಿ ಇಲ್ಲಿ ಈಗೀಗ ಹೂವು ಆಗೈತೆ. ಮಳೆ ಕಮ್ಮಿ ಇತ್ತು ಅಂದರೆ ಇಷ್ಟೊತ್ತಿಗೆ ಆಲ್ರೆಡಿ ಒಂದಿಷ್ಟಿಷ್ಟುದ್ದ ಕಾಯಿನಾದರೂ ಬಂದಿರೋದು.
ಈ ಫುಲ್ಲು ತೆಂಗಿನ ತೋಟ. ಆ ರೋಡ್ ಸ್ಟಾರ್ಟಿಂಗಿಂದ ಹಿಡಿದು ಕೆಳಗಡೆವರೆಗೂ 2 ಎಕರೆ ಫ್ಲ್ಯಾಟ್ ಇದು. ಇದು ಹಾಕ್ಸಿರೋದು ಇದು ಹೊಸ ಬದ ಇದು. ಇದೇನು ಈಗ ಸ್ಟ್ರೈಟು ಹೊಸ ಬದ ಹಾಕ್ಸಿ ಎಲ್ಲದಕ್ಕೂ ಸೀಮೆ ಕಡ್ಡಿ ನೆಟ್ಬಿಟ್ಟಿದ್ದೀನಿ. ರೆಡ್ ವೆರೈಟಿ ಮತ್ತು ವೈಟ್ ವೆರೈಟಿ ಎರಡು ಮಿಕ್ಸ್ ಮಾಡಿ ನೆಟ್ಟಿದ್ದೀನಿ. ಈ ರೇಂಜಿಗೆ ಐತೆ. ಬನ್ನಿ ಲಾಸ್ಟ್ವರೆಗೂ ಹೋಗ್ಬಿಟ್ಟು ಬರೋಣ ಒಂದು ರೌಂಡ್ ಹಾಕ. ಯಾವುದೇ ಬೆಳೆ ಆಗಲಿ ಬರೋ ಟೈಮಿಗೆ ಮಳೆ ಬಂತು ಇಲ್ಲ ಬರಬಾರೋ ಟೈಮಿಗೆ ಮಳೆ ಬಂತು ಅಂದರೆ ಎಲ್ಲ ಬೆಳೆನೂ ಹಾಳೆ. ನೋಡಿ ಇಲ್ಲೆಲ್ಲ ಡೌನ್ ಇರೋದ್ರಿಂದ ಶೀತ ಆಗಿ ಆಲ್ಮೋಸ್ಟ್ ಒಂದು 20% ತಡ್ನಿನೇ ಹೊಂಟೋಗೈತೆ. ಮಳೆ ಬಂದಿಲ್ಲ ಅಂದರೆ ಇಷ್ಟೆಲ್ಲ ಅಂಬೋದೇ ಇಲ್ಲ ತಡ್ನಿ. ತಡ್ನಿ ಸೊಪ್ಪು, ತಡ್ನಿ ಜೆಳ್ಳು ಕುರಿಗೆ ಹಾಕ್ತಾರೆ ಅಂತ ಗೊತ್ತು, ಬಟ್ ತಡ್ನಿ ಸೊಪ್ಪೇನು ಈ ಕಡಲೆ ಸೊಪ್ಪು ಟೈಪ್ ಹಾಕ್ತಾರಲ್ಲ ಆ ಥರ ತಡ್ನಿ ಸೊಪ್ಪು ಹಾಕ್ಬೋದಾ ಹಾಕ್ಬಾರ್ದಾ ಅಂತ ನನಗೂ ಕ್ಲಾರಿಟಿ ಇಲ್ಲ. ನಾನು ಸುಮಾರು ರಿಸರ್ಚ್ ಮಾಡಿದ್ದೀನಿ, ಜನಗಳ್ನೂ ಕೇಳಿದ್ದೀನಿ. ಒಬ್ಬೊಬ್ಬರು ಕೈ ಕೈ ಬರುತ್ತೆ, ಒಬ್ಬೊಬ್ಬರು ಹಾಕ್ಬೋದು ಅಂತಾರೆ. ಆಮೇಲೆ ಗೂಗಲಲ್ಲೂ ರಿಸರ್ಚ್ ಮಾಡಿದ್ದೀನಿ, ಗೂಗಲಲ್ಲಿ ಹಾಕ್ಬೋದು ಅಂತ ಐತೆ. ಬಟ್ ನಿಮಗೇನಾದರೂ ಕುರಿ ಸಾಕೋರಿಗೆ ತಡ್ನಿ ಸೊಪ್ಪನ್ನ ಒಣಗಿಸಿ ಹಾಕ್ಬೋದು ಕುರಿಗಳಿಗೆ ಅಂತ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಯಾಕೆ ಅಂದರೆ 1 ಎಕರೆ ಪೂರ ತಡ್ನಿ ಸೊಪ್ಪು ಹಾಕ್ಬಾರ್ದು ಅಂದರೆ ಫುಲ್ ರೋಡ್ ಓಡಿಸೋದೆ, ಜಮೀನಿಗೆ ಗೊಬ್ಬರ ಆಗುತ್ತೆ. ಹಾಕ್ಬೋದು ಅಂದರೆ ಒಳ್ಳೆ ಸ್ಟೋರೇಜ್ ಆದರೂ ಆಗುತ್ತೆ ನಮಗೆ. ನೋಡಿ ನೆವಿಲು ನಮ್ಮ ಸೈಡಂತೂ ನೆವಿಲಿಗಂತೂ ಏನು ಬರ ಇಲ್ಲ. ತುಂಬ ಏಲಕ್ಕಿ ಬಾಳೆ ಗಿಡ ನೋಡಿ, ಇದು ನೆಟ್ಟಿ ಒಂದು ತಿಂಗಳಾಗಿರ್ಬೋದು. ಒಂದು ಕಮ್ಮಿ ಅಂದರೆ ಒಂದು 60 ಗಿಡ ಏನೋ ತಂದಿದ್ದೆ, ಟ್ರೇಯಲ್ಲಿ ಬರುತ್ತೆ. 60 ಗಿಡನ ಎಲ್ಲ ಬದಿನ ಈ ಕಾರ್ನರ್ಗಳಿರುತ್ತಲ್ಲ, ಟ್ಯಾಕ್ಟ್ರು ಓಡಾಡದೆ ಇರೋ ಜಾಗ, ಅಂಥ ಜಾಗಗಳಿಗೆ ಹಾಕಿದ್ದೀನಿ. ಆಗ್ತಾಯಿದ್ದಾವೆ ಕುರಿಗಳು ನೀರು ಕುಡಿದು ಮೇವು ತಿಂದು ಮೆಲ್ಕು ಹಾಕಿದ್ರೆ ಆರೋಗ್ಯವಾಗಿ ಕ್ಲೀನಾಗಿ ಡೈಜೆಷನ್ ಆಗ್ತಾಯಿದೆ ಅಂತ ಅದ್ರ ಹಾಕೋ ಪಿಕ್ಕೆ ಮೇಲೆ ಗೊತ್ತಾಗ್ಬಿಡುತ್ತೆ. ನೋಡಿ ಕಲ್ಲು ಮಣ್ಣು ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ದೀವಿ. ಈ ಅದ್ರದ್ದು ಏನು ಗೂಡಿಸ್ತಾ ಕಸ ವೇಸ್ಟ್ ಬರುತ್ತೆ ಅದನ್ನು ಫುಲ್ಲು ಕೆಳಗಡೆ ನೆಲಕ್ಕೆ ಹಾಕ್ಬಿಟ್ರೆ ಕುರಿ ಮಣ್ಣು ತಿನ್ನೋದನ್ನ ಕಮ್ಮಿ ಮಾಡುತ್ತೆ. ಹಂಗಾಗಿ ಆ ಥರ ಮಾಡಿದ್ದೀನಿ. ಮಾಡಿ ಈಗ ಎಲ್ಲ ಕುತ್ಕೊಂಡು ಮೆಲ್ಕು ಹಾಕ್ತಾ ಇದ್ದಾವೆ. ಎಲ್ಲ ತಿಂದು ಮುಗ್ದಾಯ್ತು. ಇನ್ನೇನು ಎಲ್ಲ ಸ್ವಲ್ಪ ಸ್ವಲ್ಪ ಇದ್ದಾವೆ, ಎಲ್ಲ ಕಿತ್ತಾಡ್ಕೊಂಡು ತಿಂತಾ ಇದ್ದಾವೆ. ಹಿಂಗೆ ಚೆನ್ನಾಗಿ ತಿನ್ನಲಿ. ಇನ್ನು ಕೋಳಿಗಳೆಲ್ಲ ನೋಡಿ ಎಲ್ಲ ಬ್ಯಾಚ್ ವೈಸ್ ಆಗ್ಬಿಟ್ಟೈತೆ. ಇದೊಂದು ಲೀಡ್ರ್ ಒಂದು ಹೋಗಿ ಇಲ್ಲಿ ಕೂತೈತೆ.
ಒಂದು ಆ ಬ್ಯಾಚ್ ಅಲ್ಲಿ ಕೂತೈತೆ, ಈ ಬ್ಯಾಚು ಹೊಸ ತಂದಿದ್ದೀವಲ್ಲ ಅದು ಈ ಹುಂಜ ಪಾರ್ಟ್ನರ್ ಮಾಡ್ಕೊಬಿಟ್ಟೈತೆ, ಬೇರೆ ಕೋಳಿನ ಇದಕ್ಕೆ ಬಿಡ್ತಾ ಇಲ್ಲ ಅಂತ. ಇನ್ನು ಅದೊಂದು ಹುಷಾರಿಲ್ವಲ್ಲ, ಅದೊಂದು ಕೋಳಿ ಅಲ್ಲಿ ಕೂತೈತೆ. ಇದೊಂದು ಮೊಟ್ಟೆ ಇಕ್ತೈತೆ ಅಂತ ಹೇಳಿದ್ನಲ್ಲ ಆ ಕೋಳಿ ಸ್ವಲ್ಪ ಕಾಲು ಲೇಟಾಗೈತೆ ಅನ್ಕೋ ಕುಂಟ್ತೈತೆ. ಇನ್ನು ಮೇಲ್ಗಡೆ ಒಂದು ಕೋಳಿ, ಇನ್ನು ಮೇಲ್ಗಡೆ ಒಂದು ಕೋಳಿ ಐತೆ. ಇದೇನು 4 ಕೋಳಿ ತಂದ್ವಿ ಅದರಲ್ಲಿ ಒಂದು ಕೋಳಿ, ಅದು 3 ಕಾವಿ ಬಂದೈತೆ, ಮೊಟ್ಟೆ ಇಕ್ತಾ ಇಲ್ಲ. ಇನ್ನೂ ಒಂದು 15-20 ಡೇಸ್ ಬೇಕು ಅವು ಮೊಟ್ಟೆ ಇಕ್ಕಕ್ಕೆ. ನೋಡಿ ವಿಡಿಯೋ ಮಾಡ್ತಿರೋದಕ್ಕೆಲ್ಲ ಅಲರ್ಟ್ ಆಯ್ತೈತೆ. ಬಂದು ಮಾರ್ನಿಂಗಿಂದ ಸೇಮ್ ಪ್ರೊಸೀಜರ್ ಸ್ಟಾರ್ಟ್ ಮಾಡೋದು. ಇನ್ನು ನಿನ್ನೆ ಬಂದು 1 ಟನ್ನಷ್ಟು ಶೈಲೇಜ್ ಮಾಡಿದ್ವಿ. ನೋಡಿ ಈ ಕಡೆ ನಿನ್ನೆ ತೋರಿಸಿದ್ನಲ್ಲ ಆ ಸೆಟಪ್ಪು ಸೇಮ್ ಹಾಗೆ ಇದೆ. ಬೆಳಗ್ಗೆ ಹೊತ್ತು ಇಲ್ಲಿಗೆ ಬಿಡೋದು. ನಿನ್ನೆ ನೋಡಿ ಏನು 1 ಟನ್ ಸೈಲೇಜ್ ಮಾಡಿದ್ವಿ, ಸ್ವಲ್ಪ ಬೆಂಡಾಗ್ಬಿಟ್ಟೈತೆ ಈ ಕಡೆಗೆ, ಅದಕ್ಕೆ ಹಗ್ಗ ಹಾಕಿ ಕಟ್ಟಿದ್ದೀವಿ ಹಿಂಗೆ. ಇದು 3 ಚೀಲ ತಂದಿದ್ನಲ್ಲ ಅದೊಂದು ತುಂಬಿಟ್ಟಿದ್ದೀವಿ ಇದರಲ್ಲಿ ಡೈಲಿ ಯೂಸೇಜಿಗೆ. ಇದರಲ್ಲಿ ಬಂದು ಏನು ಮಿಕ್ಕೊಂಡಿತ್ತಲ್ಲ ನಿನ್ನೆ ಅದನ್ನು ಬಂದು ಇದಕ್ಕೆ ಸ್ಟೋರೇಜ್ ಮಾಡಿದ್ದೀವಿ. ಈಗ ಇದನ್ನು ಖಾಲಿ ಮಾಡೋದ್ರೆ ಇದೊಂದು 120 kg ಐತೆ, ಇದೊಂದು 100 kg ಐತೆ. ಇವೆರಡು ಖಾಲಿ ಆದಮೇಲೆ ಈ ಬ್ಯಾಗ್ ಓಪನ್ ಮಾಡೋದು. ಇದು ಖಾಲಿ ಆಗೋ ಅಷ್ಟೊತ್ತಿಗೆ ಒಂದು 40 ಡೇಸ್ ಆಗುತ್ತೆ. ಅಷ್ಟರಲ್ಲಿ ಇದು ಖಾಲಿ ಮಾಡೋ ಅಷ್ಟೊತ್ತಿಗೆ ಇನ್ನೂ ಅದು ಒಳ್ಳೆ ಕ್ವಾಲಿಟಿ ಬಂದಿರುತ್ತೆ. ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿರೋದಕ್ಕೆ ಎಲ್ಲರಿಗೂ thank you so much. Bye.